Akashvani. ಚುನಾವಣಾ ಪರ್ವ ದೇಶದ ಗರ್ವ 2024ರ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ವಿಶೇಷ ಸರಣಿ ಕೇಳಿ. ಚುನಾವಣಾ ಪರ್ವ ದೇಶದ ಗರ್ವ. ಚುನಾವಣಾ ಪರ್ವ ದೇಶದ ಗರ್ವ ಸರಣಿ ಕಾರ್ಯಕ್ರಮ ಕೇಳುತ್ತಿರುವ ನಮ್ಮ ಎಲ್ಲ ಶ್ರೋತೃಗಳಿಗೆ ನಮಸ್ಕಾರ. ಚುನಾವಣೆ ಹತ್ರ ಆಗ್ತಾ ಇದ್ದ ಹಾಗೆ ಎಲ್ಲರಿಗೂ ತಾನೂ ಕೂಡ vote ಹಾಕಬೇಕು, ಬೆರಳಿಗೆ ಗುರುತನ್ನು ಹಾಕಿಸಿಕೊಂಡು ಹೆಮ್ಮೆಯಿಂದ ನಾನು vote ಮಾಡಿದ್ದೀನಿ ಅಂತ ಎಲ್ರಿಗೂ ಹೇಳಬೇಕು, ಅದರದ್ದೊಂದು ಫೋಟೋ ತೆಕ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಬೇಕು ಅನ್ನುವಂತಹ ಕಾತರ ಖುಷಿ ಎಲ್ಲರಲ್ಲೂ ಇದೆ. ಏಪ್ರಿಲ್ 26 ಮತ್ತು ಮೇ 7ನೇ ತಾರೀಕು ಚುನಾವಣೆ ನಡೀತಾ ಇದೆ. ಚುನಾವಣಾ ಆಯೋಗ ಈಗಾಗಲೇ ಎಲ್ಲ ಸಿದ್ಧತೆಯನ್ನು ಕೂಡ ಮಾಡಿಕೊಂಡಿದೆ. ಈ ಒಂದು ಖುಷಿ ಸಂತೋಷದ ಜೊತೆಗೆ ವಿಕಲಚೇತನರಲ್ಲಿ ಒಂದು ರೀತಿಯಾದಂತಹ ಆತಂಕ ಕೂಡ ಇದೆ. ನಾವು ಕೂಡ vote ಮಾಡಬೇಕು, ಸೌಲಭ್ಯಗಳು ಹೇಗಿರುತ್ತೋ, ನಮ್ಗೆ vote ಮಾಡೋಕ್ಕಾಗುತ್ತೋ ಇಲ್ವೋ ಅನ್ನುವಂತಹ ಎಲ್ಲ ಒಂದು ಅಳುಕು ಕೂಡ ಇದೆ. ಈ ಎಲ್ಲ ಸಂದೇಹಗಳನ್ನ ಪರಿಹಾರ ಮಾಡೋದಕ್ಕೆ ಇವತ್ತು ನಮ್ಮ ಜೊತೆ ನಮ್ಮ ಸ್ಟುಡಿಯೋದಲ್ಲಿದ್ದಾರೆ ವಿಕಲಚೇತನರ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯ ಜಂಟಿ ನಿರ್ದೇಶಕರಾದ ಎಸ್ ನಟರಾಜ್ ಅವರು. ಜಂಟಿ ನಿರ್ದೇಶಕರೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್.
ವಿಕಲಚೇತನರು ಅಂತ ತಾವು ಯಾರನ್ನೆಲ್ಲ ಪಟ್ಟಿ ಮಾಡ್ತೀರಾ ಹಾಗಿದ್ರೆ?
ಮೇಡಮ್, ವಿಕಲಚೇತನರು ಅಂತ ಹೇಳಿ ನಾವು ಈಗ PWD act ಅಡಿಯಲ್ಲಿ 21 ಥರದ ಸ್ವರೂಪದವರನ್ನು ನಾವು ವಿಕಲಚೇತನರು ಅಂತ ಕರಿತೀವಿ. ಭಾಳ ಮುಖ್ಯವಾಗಿ ದೈಹಿಕ ಅಂಗವಿಕಲರು ಅಂತ ಅಥವಾ ದೈಹಿಕ ವಿಕಲಚೇತನರು, ಮಾನಸಿಕ ವಿಕಲಚೇತನರು, ಬುದ್ಧಿಮಾಂದ್ಯರು, ಹಾಗೆ ಕುಷ್ಠರೋಗಕ್ಕೆ ಒಳಗಾಗಿರ್ತಕ್ಕಂಥವರು, ಹೀಗೆ ಬೇರೆ ಬೇರೆ ರೀತಿಯಲ್ಲಿದೆ. ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ರಕ್ತ ಸಂಬಂಧಿ ಸಮಸ್ಯೆಗಳಿರ್ತಕ್ಕಂಥವ್ರನ್ನು ಸಹ ವಿಕಲಚೇತನರು ಅಂತ ನಾವು ಕರಿತೀವಿ. ಹೀಗಾಗಿ 21 ಥರದ ವಿಕಲಚೇತನರು ನಮ್ಮ ರಾಜ್ಯದಲ್ಲಿ ಗುರುತಿಸಲಾಗಿದೆ. ಎಲ್ಲರೂ ಸಹ ಚುನಾವಣೆಯಲ್ಲಿ ಭಾಗವಹಿಸಬೇಕು, ಎಲ್ಲರೂ ಪಾಲ್ಗೊಳ್ಳಬೇಕು, ಎಲ್ಲರ ಮತವೂ ಅತ್ಯಮೂಲ್ಯ ಅಂತಕ್ಕಂಥ ಉದ್ದೇಶದಿಂದ ಪ್ರಜಾಪ್ರಭುತ್ವದ ಪ್ರಜಾಪ್ರತಿನಿಧಿಗಳನ್ನು ಆಯ್ಕೆ ಮಾಡುವ ಮತದಾನದಲ್ಲಿ ಭಾಗವಹಿಸುವ ಹಕ್ಕು ಪ್ರತಿಯೊಬ್ಬರಿಗೂ ಇದೆ.
ಯಾರು ಕೂಡ ಬಿಟ್ಟು ಹೋಗಬಾರ್ದು, ಮಾಡೋದ್ರಿಂದ ಅಂತ ಹೇಳಿ ಚುನಾವಣಾ ಆಯೋಗ ಕೂಡ ಎಲ್ಲ ಕ್ರಮವನ್ನು ಕೂಡ ಕೈಗೊಳ್ತಾ ಇದೆ.
ಯಾರೂ ಬಿಟ್ಟು ಹೋಗಬಾರ್ದು
ಮುಖ್ಯವಾಗಿ ಈ ವಿಕಲಚೇತನರು ಮತವನ್ನು ಚಲಾಯಿಸಬೇಕು ಅಂತಂದ್ರೆ ಮೊದಲು ಅವರ ಹೆಸರನ್ನ ನೋಂದಾಯಿಸಿಕೊಳ್ಬೇಕು ಅಲ್ವೇ? ಇದು ಪ್ರತಿಯೊಬ್ಬರಿಗೂ ಇದೆ ಇದು.
ಹೌದೌದು.
ಅಂದ್ರೆ ಅವರ ಹೆಸರನ್ನ ನೋಂದಾಯಿಸಿಕೊಳ್ಳಬೇಕಾದ್ರೆ ಅವರು ವಿಕಲಚೇತನರು ಅಂತ ನೀವು ಮತದಾರರ ಪಟ್ಟಿಯಲ್ಲಿ ಮಾರ್ಕ್ ಮಾಡಿಬಿಡ್ತಾರಾ?
ಕಡ್ಡಾಯವಾಗಿ ಅವ್ರು ವಿಕಲಚೇತನರು ಅಂತಕ್ಕಂಥದ್ದನ್ನು ಮತದಾರರ ಪಟ್ಟಿಯಲ್ಲಿ ಅದನ್ನು ಮ್ಯಾಪಿಂಗ್ ಅಂತೇಳಿ ನಾವು ಕರಿತೀವಿ, ಮಾರ್ಕ್ ಮಾಡ್ತಕ್ಕಂಥದ್ದು. ಆ ಮ್ಯಾಪಿಂಗನ್ನು ಮಾಡಿಕೊಂಡು ಕೂಡಲೇ ಅವರು ವಿಕಲಚೇತನರು ಅಂತಕ್ಕಂಥದ್ದು ಗೊತ್ತಾಗ್ಬಿಡ್ತದೆ. ವಿಕಲಚೇತನರು ಅಂದ ಕೂಡಲೇ ಅವರಿಗೆ ಇತರೆ ಸೌಲಭ್ಯಗಳು, ಸರ್ಕಾರದಿಂದ ಸಿಗ್ತಕ್ಕಂಥ ಇತರೆ ಸೌಲಭ್ಯಗಳಿಗೆ ಅವರೆಲ್ಲರಿಗೂ ಅರ್ಹರು ಅಂತಕ್ಕಂಥದ್ದು ಅದು ಭಾಳ ಮುಖ್ಯವಾಗಿ ಬೇಸಿಕ್ ಪ್ರಶ್ನೆ, ತಮ್ಮ ಪ್ರಶ್ನೆ. ಹೌದು ಮೇಡಮ್, ಅದು ಮತದಾರರ ಪಟ್ಟಿಯಲ್ಲಿ ಗುರುತಿಸ್ಕೊಳ್ಬೇಕು.
ಈ ವಿಕಲಚೇತನರ ಪಟ್ಟಿ ಏನಿದೆ ಈಗಾಗಲೇ ಸಿದ್ಧವಾಗಿದೆ ಅಂತ ಹೇಳಿ ಕೆಲವರಿಗೆ ಮನೆಯಿಂದನೇ ಮತದಾನ ಮಾಡಬೇಕಾಗುತ್ತೆ, ಅಷ್ಟೊಂದು ವಿಕಲಚೇತನರಾಗಿರ್ತಾರೆ.
ಸಿದ್ಧವಾಗಿದೆ.
ಕೆಲವರು ಮತಗಟ್ಟೆಗೆ ಬಂದು ಮತ ಚಲಾಯಿಸೋದಕ್ಕೆ ಅವ್ರಿಗೆ ಅವಕಾಶ ಇರುತ್ತೆ, ಸಾಧ್ಯ ಇರುತ್ತೆ ಅವ್ರಿಗೆ ಬರೋದಕ್ಕೆ. ಸೊ ಈಗ ಎರಡನ್ನೂ ಕೂಡ ನಾವು ಮಾತಾಡ್ತಾ ಹೋಗೋಣ. ಈಗ ಮನೆಯಲ್ಲೇ ಮತದಾನ ಮಾಡೋದಕ್ಕೆ ಈಗಾಗಲೇ ಪ್ರಕ್ರಿಯೆ ಆರಂಭವಾಗಿದೆ, ನಾವು ಎಲ್ಲ ಸುದ್ದಿಯಲ್ಲೂ ಕೇಳ್ತಾ ಇದ್ದೇವೆ ಅಲ್ವೇ?
ಹೌದು.
ಮನೆಗೆ ಹೋಗಿ ಮಾಡಿಸ್ಕೊಳ್ತಾ ಇದ್ದೀರಾ?
ಮತದಾನವನ್ನು ಮಾಡಿಸ್ಕೊಳ್ತಕ್ಕಂಥ ವ್ಯವಸ್ಥೆಗಳನ್ನು ಈಗಾಗಲೇ ಪ್ರಾರಂಭ ಆಗಿದೆ. ಮೊದಲ ಸುತ್ತಿನ 14 ಕ್ಷೇತ್ರಗಳಿಗೆ ಸಂಬಂಧಪಟ್ಟಂತೆ ಈಗಾಗಲೇ ಮನೆಯಿಂದಲೇ ಮತದಾನವನ್ನು ಪಡಿತಕ್ಕಂಥ ಪ್ರಕ್ರಿಯೆ ಪ್ರಾರಂಭವಾಗಿದೆ ಮೇಡಮ್.
ಹಾಂ, ಇನ್ನು ಮತಗಟ್ಟೆಗೆ ಬಂದು ಮತ ಚಲಾಯಿಸುವಂತಹ ವಿಕಲಚೇತನರಿಗೆ ಏನೆಲ್ಲ ಸೌಲಭ್ಯವನ್ನು ಕೊಡ್ತೀರಾ ನೀವು ಹಾಗಿದ್ರೆ?
ಭಾರತ ಚುನಾವಣಾ ಆಯೋಗ, ಕರ್ನಾಟಕದ ಮುಖ್ಯ ಚುನಾವಣಾಧಿಕಾರಿಗಳು, ವಿಕಲಚೇತನರ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಇವುಗಳ ಸಹಯೋಗದಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ ಸಹ ಇರ್ತಕ್ಕಂಥ ವಿಕಲಚೇತನರು ಕಡ್ಡಾಯವಾಗಿ ಮತದಾನ ಮಾಡಲಿಕ್ಕೆ ಅನುಕೂಲವಾಗೋ ರೀತಿಯಲ್ಲಿ ಅವರಿಗೆ ಬೇಕಾಗಿರ್ತಕ್ಕಂಥ ಸವಲತ್ತುಗಳು ಬಹಳ ಮುಖ್ಯವಾಗಿ ಮತಗಟ್ಟೆ ಅಂದ ಕೂಡಲೇ ಮತಗಟ್ಟೆಗೆ ಸುಗಮವಾಗಿ ಸರಾಗವಾಗಿ ಹೋಗಲಿಕ್ಕೆ ಇರ್ತಕ್ಕಂಥ ವ್ಯವಸ್ಥೆ ಅಂದರೆ ರ್ಯಾಂಪು ಮತ್ತು ರೈಲಿಂಗ್ಸ್ ಬಹಳ ಮುಖ್ಯವಾಗಿರ್ತಕ್ಕಂಥ ಇಳಿಜಾರು ಅಂತ ನಾವು ಕರಿತೀವಿ.
ಹಾಂ ಹಾಂ ಹೌದು.
ಆ ಇಳಿಜಾರು ವ್ಯವಸ್ಥೆ ಜೊತೆಗೆ ಅಲ್ಲಿ ಪಕ್ಕದಲ್ಲಿ ಹಾಕಿರ್ತಕ್ಕಂಥ ರೈಲಿಂಗ್ಸ್ ಅವು ಇಟ್ಕೊಂಡು ಹೋಗ್ತಕ್ಕಂಥ ಒಂದು ವ್ಯವಸ್ಥೆ, ಇದನ್ನು ಬಹಳ ಮುಖ್ಯವಾಗಿ ಕಳೆದ 2-3 ತಿಂಗಳುಗಳಿಂದ ಎಲ್ಲ ನಮ್ಮ ಜಿಲ್ಲಾ ಮಟ್ಟದ ತಾಲೂಕು ಮಟ್ಟದ ಅಧಿಕಾರಿಗಳೊಂದಿಗೆ ಸಂಪರ್ಕ ಸಾಧಿಸಿ ಎಲ್ಲ ಮತಗಟ್ಟೆಗಳಲ್ಲೂ ಇವುಗಳನ್ನು ವ್ಯವಸ್ಥೆ ಮಾಡಬೇಕು ಅಂತಕ್ಕಂಥ ಸೂಚನೆಗಳು ಹೋಗಿದ್ದಾವೆ.
ಹ್ಞೂ
ಈಗಾಗಲೇ 100% ಎಲ್ಲ ಮತಗಟ್ಟೆಗಳಲ್ಲೂ ಸಹ ಇವುಗಳನ್ನು ವ್ಯವಸ್ಥೆಗಳನ್ನು ಮಾಡಿಕೊಳ್ಳಲಾಗಿದೆ.
ಹ್ಞೂ ಅಂದರೆ ಕರ್ನಾಟಕದ ಎಲ್ಲ ಮತಗಟ್ಟೆ ಕೇಂದ್ರಗಳಲ್ಲೂ ಕೂಡ ವಿಕಲಚೇತನರಿಗೆ ಸುಲಭವಾಗಿ ಅವರು ಮತ ಚಲಾಯಿಸೋದಕ್ಕೆ ರ್ಯಾಂಪ್ ಅಂತ ಏನು ಹೇಳ್ತೀರಾ, ಅದನ್ನು ಕೂಡ ಮಾಡಿದ್ದೀರಾ?
ಬಹಳ ಮುಖ್ಯವಾಗಿ ವೀಲ್ ಚೇರು ಸರಾಗವಾಗಿ ಒಳಗಡೆ ಹೋಗಲಿಕ್ಕೆ ಸಪೋರ್ಟ್ ಆಗಿರಲಿಕ್ಕೆ ಬೇಕಾಗಿರ್ತಕ್ಕಂಥ ರೈಲಿಂಗ್ಸ್ ಅಂತ ಕರಿತೀವಿ ನಾವು, ಆ ರಾಡನ್ನು ಸಹ ಅಳವಡಿಸಲಾಗಿದೆ. ಎಲ್ಲಿ ಅವಶ್ಯಕತೆ ಇದೆ ಅಲ್ಲಿ, ಕೆಲವು ಮತಗಟ್ಟೆಗಳಲ್ಲಿ ಅವಶ್ಯಕತೆ ಇರೋದಿಲ್ಲ, ನೆಲಮಟ್ಟದಲ್ಲೇ ಇರ್ತಕ್ಕಂಥ ಒಂದು ಮತಗಟ್ಟೆಗಳಿವೆ, ನೇರವಾಗಿ ಒಳಗಡೆ ಹೋಗ್ಬೋದು, ಅಂಥ ಕಡೆ ಅವಶ್ಯಕತೆ ಇಲ್ಲ.
ಹಾಂ.
ಎಲ್ಲಿ ಅವಶ್ಯಕತೆ ಇದೆಯೋ ಅಂಥ ಎಲ್ಲ ಮತಗಟ್ಟೆಗಳಲ್ಲಿ ಈ ವ್ಯವಸ್ಥೆಗಳನ್ನು ಮಾಡಲಾಗಿದೆ.
ಆದರೆ ಕೆಲವು ವಿಕಲಚೇತನರಿಗೆ ಮತಗಟ್ಟೆ ತನಕ ಬರೋದಕ್ಕೆ ಸ್ವಲ್ಪ ಕಷ್ಟ ಇದೆ, ಅಂಥವ್ರಿಗೆ ಏನಾದರೂ ವ್ಯವಸ್ಥೆ ಮಾಡಿದ್ದೀರಾ?
ವ್ಯವಸ್ಥೆ ಇದೆ ಮೇಡಮ್. ಹೇಗೆ ಅಂತ ಹೇಳಿದ್ರೆ, ವಿಕಲಚೇತನರು ಮನೆಯಿಂದ ಮತಗಟ್ಟೆಗೆ ಬರಲಿಕ್ಕೆ ಮತ್ತು ಮತದಾನ ಮಾಡಿದ ನಂತರ ಮತಗಟ್ಟೆಯಿಂದ ಮನೆಗೆ ಹೋಗಲಿಕ್ಕೆ ಸಾರಿಗೆ ವ್ಯವಸ್ಥೆನ ಮಾಡಲಿಕ್ಕೆ ಸಹ ಅವಕಾಶಗಳಿದ್ದಾವೆ.
ಹಾಂ ಹಾಂ.
ಇದು ಸ್ಥಳೀಯ ಆಡಳಿತಗಳ ಸಹಯೋಗದಲ್ಲಿ ಗ್ರಾಮ ಪಂಚಾಯತಿ ಇರ್ಬೋದು, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತಿಗಳ ಸಹಯೋಗದಲ್ಲಿ ಅವ್ರಿಗೂ ಸಹ ಸಾರಿಗೆ ವ್ಯವಸ್ಥೆಯನ್ನು ಸಹ ಮಾಡಲಾಗ್ತಾ ಇದೆ.
ಅಂದರೆ ಈ ತರಹ ನನಗೆ ಸಾರಿಗೆ ವ್ಯವಸ್ಥೆ ಬೇಕು ಅಂತಂದರೆ ಅವರು ಮೊದಲೇ ತಮ್ಮ ಹೆಸರನ್ನು ನೋಂದಾಯಿಸ್ಕೊಳ್ಬೇಕಾ? ಯಾವ ರೀತಿ ವ್ಯವಸ್ಥೆ ಮಾಡಬೇಕು ಇದಕ್ಕೆ?
ಹೌದೌದು. ಮೊದಲನೇದಾಗಿ ಅವರು ಮತದಾರರ ಪಟ್ಟಿಯಲ್ಲಿ ಅವರು ನಾವು ವಿಕಲಚೇತನರು ಅಂತಕ್ಕಂಥ ನೋಂದಾಯಿಸ್ಕೊಳ್ಬೇಕು.
ಹಾಂ.
ಒಂದು ವೇಳೆ ನೋಂದಾಯಿಸ್ಕೊಳ್ಳದೇ ಇದ್ದರೂ ಸಹ ಸಾರಿಗೆ ವ್ಯವಸ್ಥೆಗೆ ತೊಂದರೆ ಇಲ್ಲ. ಅವರಿಗೆ ನಮ್ಮ ಅಲ್ಲಿ ಸ್ಥಳೀಯವಾಗಿರ್ತಕ್ಕಂತಹ ಒಂದು ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು ಅಂತೇಳಿ VRW ಅಂತ ಮತ್ತು MRWS ಅಂತೇಳಿ ಸ್ಥಳೀಯವಾಗಿದ್ದಾರೆ. ಅವರು ನಮ್ಮ BLOಗಳ ಜೊತೆ ಬೂತ್ ಲೆವೆಲ್ ಮತಗಟ್ಟೆ ಮಟ್ಟದ ಅಧಿಕಾರಿಗಳೇನಿದ್ದಾರೆ ಅವ್ರ ಜೊತೆಗೆ ಸಂಪರ್ಕವನ್ನು ಸಾಧಿಸ್ಕೊಂಡಿದ್ದಾರೆ. ಅವ್ರ ಹತ್ರ ಪಟ್ಟಿ ಇದೆ, ಎಲ್ಲೆಲ್ಲಿ ಯಾವ ಯಾವ ವಾರ್ಡ್ನಲ್ಲಿ ಯಾವ ಯಾವ ಊರಿನಲ್ಲಿ ಎಷ್ಟು ಜನರು ವಿಕಲಚೇತನರಿದ್ದಾರೆ ಅಂತಕ್ಕಂಥ ಪಟ್ಟಿ ಇದೆ. ಆ ಪಟ್ಟಿಯ ಆಧಾರದ ಮೇಲೆ ಅವರು ವಾಹನಗಳ ವ್ಯವಸ್ಥೆಯನ್ನು ಅವ್ರು ಮಾಡಿಕೊಳ್ಳಲಿಕ್ಕೆ ಅನುವು ಮಾಡಿಕೊಳ್ತಾರೆ.
ಈಗ ನಿಮ್ಮ ಲೆಕ್ಕದ ಪ್ರಕಾರ ನಮ್ಮ ಕರ್ನಾಟಕದಲ್ಲಿ ಒಟ್ಟು ಎಷ್ಟು ಜನ ವಿಕಲಚೇತನರು ಈಗಾಗಲೇ ತಮ್ಮ ಹೆಸರನ್ನು ನೋಂದಾಯಿಸಿಕೊಂಡಿದ್ದಾರೆ ಮತದಾನ ಮಾಡೋದಕ್ಕೆ?
ನಮ್ಮ ಕರ್ನಾಟಕದಲ್ಲಿ ಒಟ್ಟು 6,20,000 ವಿಕಲಚೇತನ ಮತದಾರರು ಪಟ್ಟಿಯಲ್ಲಿ ನೋಂದಾಯಿಸಿಕೊಂಡಿದ್ದಾರೆ.
ಹಾಂ
ಆ್ಯಕ್ಚುಲಿ ಅದಕ್ಕಿಂತಲೂ ಸ್ವಲ್ಪ ಹೆಚ್ಚು ವಿಕಲಚೇತನರಿದ್ದಾರೆ. ಆದರೆ ನಮಗೆ ನಾನು ವಿಕಲಚೇತನ ಅಂತಕ್ಕಂಥ ನೋಂದಣಿ ಮಾಡ್ಕೊಂಡಿರ್ತಕ್ಕಂಥವ್ರ ಸಂಖ್ಯೆ 6,20,000 ಇದೆ.
ಈಗ ವಿಕಲಚೇತನರು ಹೆಸರನ್ನ ನೋಂದಾಯಿಸಿಕೊಂಡಿದ್ದಾರೆ, ಅವರಿಗೆ ನೀವು ಸಾರಿಗೆ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೀರಾ. ಮತಗಟ್ಟೆಗೆ ಬಂದು ಮತದಾನ ಮಾಡುವ ತನಕ ನೀವು ಎಲ್ಲ ವ್ಯವಸ್ಥೆಯನ್ನ ಮಾಡಿದ್ದೀರಾ, ಬಹಳ ಸಂತೋಷ.
ಎಲ್ಲ ವ್ಯವಸ್ಥೆನ ಮಾಡ್ತೀವಿ.
ಈಗ ಮತಗಟ್ಟೆಗೆ ಬಂದರೆ ಅವರು ಯಾವುದೇ ಸರತಿ ಸಾಲಿನಲ್ಲಿ ನಿಲ್ಲುವ ಅವಶ್ಯಕತೆ ಇರುವುದಿಲ್ಲ.
ಜೊತೆಗೆ ಹೌದು ಮೇಡಮ್, ಅವ್ರಿಗೆ ಇನ್ನೊಂದಷ್ಟು ಸೌಲಭ್ಯಗಳಿವೆ ಮೇಡಮ್. ವಿಶೇಷವಾಗಿ ತಾವು ಹೇಳಿದ ಹಾಗೆ ಅವರ ಮತಗಟ್ಟೆಗೆ ಬಂದ ಕೂಡಲೇ ಅವರು ಸರತಿ ಸಾಲಿನಲ್ಲಿ ನಿಲ್ತಕ್ಕಂಥ ಅವಶ್ಯಕತೆ ಇಲ್ಲ. ಪ್ರತ್ಯೇಕ ಕ್ಯೂ ಅನ್ನು ವ್ಯವಸ್ಥೆ ಮಾಡಲಾಗ್ತದೆ. ಪ್ರತ್ಯೇಕ ಸಾಲಿನಲ್ಲಿ ಅವರು ಬಂದು ಮತವನ್ನು ಚಲಾಯಿಸಬಹುದು. ಒಂದು ವೇಳೆ ವಿಕಲಚೇತನರ ಸಂಖ್ಯೆನೇ ಒಂದು 8-10 ಜನರಿದ್ದಾರೆ ಅಂತ ಭಾವಿಸ್ಕೊಳ್ಳೋಣ ನಾವು. ಅಂಥ ಸಂದರ್ಭದಲ್ಲಿ ಅವರು 2-3 ಜನರು ವಿಕಲಚೇತನರು ಕ್ಯೂನಲ್ಲಿ ನಿಂತ್ಕೊಂಡಿದ್ದಾಗ ಉಳಿದಿರ್ತಕ್ಕಂಥವರು ಅಲ್ಲಿ ಆಶ್ರಯ ಪಡ್ಕೊಳ್ಳಿಕ್ಕೆ ನೆರಳಿನ ವ್ಯವಸ್ಥೆ ಮಾಡಬೇಕಾಗಿದೆ, ಕುಡಿಯೋ ನೀರಿನ ವ್ಯವಸ್ಥೆ ಮಾಡಬೇಕಾಗಿದೆ, ಅವರಿಗೆ ಪ್ರಥಮ ಚಿಕಿತ್ಸಾ ಪೆಟ್ಟಿಗೆಯನ್ನು ಸಹ ಇಡಲಾಗಿದೆ. ಇಷ್ಟೆಲ್ಲ ವ್ಯವಸ್ಥೆಗಳನ್ನು ನಾವು ಮತಗಟ್ಟೆಗಳಲ್ಲಿ ಮಾಡ್ತಾ ಇದ್ದೀವಿ. ಅಂದರೆ ವಿಕಲಚೇತನರಲ್ಲಿ ಕಾಯಬಾರ್ದು ಅಂತಕ್ಕಂಥದ್ದು. ಮತ್ತೆ ಮತ್ತೊಂದು ವಿಚಾರ, ವಿಕಲಚೇತನರು ಬರ್ತಕ್ಕಂಥ ವಾಹನಗಳಲ್ಲಿ ವಾಹನಗಳನ್ನು ನಿಲ್ಲಿಸಲಿಕ್ಕೆ ಸಹ ಅವರಿಗೆ ಪ್ರತ್ಯೇಕವಾಗಿರ್ತಕ್ಕಂಥ ಪಾರ್ಕಿಂಗ್ ವ್ಯವಸ್ಥೆಯನ್ನು ಮಾಡಬೇಕು ಅಂತಕ್ಕಂಥದ್ದು ಚುನಾವಣಾ ಆಯೋಗದ ನಿರ್ದೇಶನ ಇದೆ. ಆ ಸೂಚನೆಗಳನ್ನು ಸಹ ನಾವು ತಳಮಟ್ಟದ ಅಧಿಕಾರಿಗಳವರೆಗೆ ಎಲ್ಲವನ್ನು ಕೊಟ್ಟಿದ್ದೇವೆ.
ವಿಕಲಚೇತನರ ಜೊತೆಗೆ ಬರುವಂತಹ ಸಹಾಯಕರಿಗೂ ಕೂಡ ಏನಾದರೂ ಸೌಲಭ್ಯಗಳು ಇದೆಯಾ? ಅವರು ಕೂಡ ಅವ್ರ ಜೊತೆನೆ ಬಂದು ಮತ ಚಲಾಯಿಸಬಹುದಾ?
ಸಹಾಯಕರು ಹೇಗೆ ಅಂತ ಹೇಳಿದ್ರೆ ಮೇಡಮ್, ಅನಿವಾರ್ಯತೆ ಇದ್ರೆ ಮಾತ್ರ. ಅಂದರೆ ಒಬ್ಬ ವಿಕಲಚೇತನರಿಗೆ ಅವರೊಬ್ಬರೇ ಮತ ಚಲಾಯಿಸೋಕ್ಕಾಗೋದಿಲ್ಲ, ಅವರೊಟ್ಟಿಗೆ ಒಬ್ಬರು ಸಹಾಯಕರು ಬೇಕು ಅಂತ ಹೇಳಿದ್ರೆ ಮಾತ್ರ. ಅಂಥ ಸಂದರ್ಭದಲ್ಲಿ ಅದೇ ಮತಗಟ್ಟೆ ವ್ಯಾಪ್ತಿಯಲ್ಲಿರ್ತಕ್ಕಂತಹ ಅವರ ಕುಟುಂಬದವರಾಗಿರ್ಬೋದು ಅಥವಾ ಇತರರಾಗಿರ್ಬೋದು, ಅವರಿಗೆ ಪರಿಚಯ ಇರ್ತಕ್ಕಂಥ ಅವರ ಸ್ನೇಹಿತರು ಅಥವಾ ಬೇರೆ ಅಕ್ಕಪಕ್ಕದವರು, ಅಕ್ಕಪಕ್ಕದ ಮನೆಯವರು ಯಾರಾದರೂ ಆಗಿರ್ಬೋದು. ಆದರೆ ಅದೇ ಮತಗಟ್ಟೆಯ ವ್ಯಾಪ್ತಿಯಲ್ಲಿರ್ತಕ್ಕಂಥ ಮತದಾರರಾಗಿರ್ಬೇಕು ಅವರು ಸಹಾಯಕರಾಗಿ ಜೊತೆಯಲ್ಲಿ ಬಂದು ಮತವನ್ನು ಚಲಾಯಿಸ್ಬೋದು. ಆದರೆ ವಿಕಲಚೇತನರ ಮತವನ್ನು ಚಲಾಯಿಸಿದ ನಂತರ ತದನಂತರ ಅವರು ಕ್ಯೂನಲ್ಲಿ ಬಂದು ಅವ್ರ ಮತವನ್ನು ಚಲಾಯಿಸಬೇಕು.
ಎಲ್ಲ ವ್ಯವಸ್ಥೆ ಆಯಿತು, ಮತಗಟ್ಟೆಗೆ ಬಂದೆ, ನಾನು ಕ್ಯೂನಲ್ಲೂ ಕೂಡ ನಿಂತ್ಕೊಳ್ಳಿಲ್ಲ, ಬಹಳ ಸುಲಭವಾಗಿ ನನ್ನ ಕರ್ಕೊಂಡು ಹೋಗಿ ಅಲ್ಲಿ ಮತಪೆಟ್ಟಿಗೆಯ ಮುಂದೆ ನಿಲ್ಲಿಸಿದ್ರಿ ನೀವು. EVM ಇರುತ್ತೆ ಅಲ್ಲಿ, ಆದರೆ ಕಣ್ಣು ಕಾಣಿಸದೇ ಇರುವಂತಹ ವಿಕಲಚೇತನರಿಗೆ ಈ EVM ಕಾಣೋದಿಲ್ಲ, ಅವ್ರಿಗೆ ಏನು ವ್ಯವಸ್ಥೆ ಇದೆ ಅಲ್ಲಿ?
ಹೌದು. ಹಾಂ ಮೇಡಮ್. ಹಾಂ ಮೇಡಮ್, ಕಣ್ಣು ಕಾಣದೇ ಇರತಕ್ಕಂಥ ಒಂದು ವಿಕಲಚೇತನರಿಗೆ ಅವರಿಗೆ ನಾವು ಬ್ರೈಲ್ ಲಿಪಿ ಅಂತ ಇದೆ. EVM machine ಮೇಲೆ ಒಂದು BU ಅಂತ ಕರಿತೀವಿ, ಬ್ಯಾಲೆಟ್ ಯೂನಿಟ್ ಅಂತ. ಆ ಬ್ಯಾಲೆಟ್ ಯೂನಿಟ್ ಮೇಲೆ ಬ್ರೈಲ್ ಲಿಪಿಯಲ್ಲಿ ಸ್ಪರ್ಧೆ ಮಾಡಿರ್ತಕ್ಕಂಥ ಕಣದಲ್ಲಿರ್ತಕ್ಕಂಥ ಅಭ್ಯರ್ಥಿಗಳ ವಿವರಗಳನ್ನು ಅದರ ಮೇಲೆ ಹಾಕಲಾಗಿರ್ತದೆ.
ಹಾಂ, ಅಂದರೆ ಅವರು ಸ್ಪರ್ಶದಿಂದಲೇ ಓದ್ಕೋಬಹುದು, ಅದನ್ನು.
ಓದ್ಕೊಂಡು ಅವ್ರು ಮಾಡ್ಬೋದು. ಜೊತೆಗೆ ಎಲ್ಲ ಮತಗಟ್ಟೆಗಳಲ್ಲಿ ಒಂದು ಬ್ರೈಲ್ ಲಿಪಿಯ ಬ್ಯಾಲೆಟ್ ಪೇಪರ್ಗಳನ್ನು, ಅದನ್ನು ಡಮ್ಮಿ ಪೇಪರ್ ಅಂತ ನಾವು ಕರಿತೀವಿ, ಡಮ್ಮಿ ಬ್ಯಾಲೆಟ್ ಪೇಪರ್ಗಳನ್ನು ಸಹ ಪ್ರತಿಯೊಂದು ಮತಗಟ್ಟೆಗೂ ಕೊಟ್ಟಿರ್ತೀವಿ. ತಾವು ಹೇಳಿದ ಹಾಗೆ ಅಂಧ ಅಥವಾ ಒಂದು ದೃಷ್ಟಿದೋಷವುಳ್ಳ ಮತದಾರರು ಬಂದ ಕೂಡಲೇ ಆ ಬ್ರೈಲ್ ಲಿಪಿಯನ್ನು ನೋಡಿಕೊಂಡು ಅದರ ಮುಖಾಂತರ ಅವರು ಮತದಾನವನ್ನು ಮಾಡ್ಬೋದು. ಒಂದು ವೇಳೆ ಅವರಿಗೆ ಬ್ರೈಲ್ ಲಿಪಿ ಗೊತ್ತಿಲ್ಲ, ಮತ್ತೊಂದು ಪ್ರಶ್ನೆ ಬರ್ತದೆ, ಅಂಧ ಮತದಾರರಿದ್ದಾರೆ, ಅವರಿಗೆ ಬ್ರೈಲ್ ಲಿಪಿ ಗೊತ್ತಿಲ್ಲ ಅಂತ ಸಂದರ್ಭಗಳಲ್ಲಿ ವಿಕಲಚೇತನರಿಗೆ ನಾವು ಸಹಾಯ ಮಾಡಲಿಕ್ಕೆ ಅಂತಲೇ ಸ್ವಯಂ ಸೇವಕರನ್ನು ನೇಮಕ ಮಾಡ್ತಾ ಇದ್ದೇವೆ.
ಹಾಂ
ಆ ಸ್ವಯಂ ಸೇವಕರು ಅವರಿಗೆ ಅಭ್ಯರ್ಥಿಗಳ ವಿವರಗಳನ್ನು, ಪೂರ್ಣ ಮಾಹಿತಿಗಳನ್ನು ಹೇಳ್ತಾರೆ. ಅವರು ಒಂದನೇ ಕ್ರಮ ಸಂಖ್ಯೆಯಲ್ಲಿ ಹೀಗಿದ್ದಾರೆ, ಎರಡನೇ ಕ್ರಮ ಸಂಖ್ಯೆಯಲ್ಲಿ ಹೀಗಿದ್ದಾರೆ, ಮೂರನೇ ಕ್ರಮ ಸಂಖ್ಯೆಯಲ್ಲಿ ಇಂಥವ್ರಿದ್ದಾರೆ ಅಂತಕ್ಕಂಥ ಎಲ್ಲ ಮಾಹಿತಿಗಳನ್ನು ಅವರಿಗೆ ಕೊಡ್ತಾರೆ. ಅದರ ಆಧಾರದ ಮೇಲೆ ಅವರು ಮತ ಚಲಾಯಿಸಲಿಕ್ಕೆ ಅವಕಾಶ ಇದೆ. ಒಂದು ವೇಳೆ ಅಷ್ಟಾಗಿಯೂ ಸಹ ಅವರಿಗೆ ಗೊಂದಲ ಉಂಟಾಗೋದಾದರೆ ಸಹಾಯಕರ ಒಟ್ಟಿಗೆ ಹೋಗಿ ಅವರು ಅವ್ರಿಗೆ ಯಾವ ಅಭ್ಯರ್ಥಿ ಬೇಕು ಅನ್ನೋದ್ರ ಬಗ್ಗೆ ಹೇಳಿ ಅವರು ಮತ ಚಲಾಯಿಸಲಿಕ್ಕೂ ಸಹ ಅವಕಾಶಗಳಿದ್ದಾವೆ.
ಹಾಂ.
ಮತದಾನ ಮಾಡಿದ್ಮೇಲೆ VVPATನಲ್ಲಿ ಅದೊಂದು ಚಿಹ್ನೆ ಬರುತ್ತೆ, ಅದನ್ನು ಅವ್ರಿಗೆ ಹೇಳ್ತಾರೆ, ಓದ್ ಹೇಳ್ತಾರೆ, ಇಂಥವ್ರದ್ದು ಚಿಹ್ನೆ ಬಂತು ಅಂತ ಹೇಳ್ತಾರೆ ಅವರಲ್ಲಿ.
ಹೌದು ಹೌದು ಹೌದು, ಅದು ಅವಕಾಶನೂ ಇದೆ. ಮತ್ತು
ವಿಕಲಚೇತನರಿಗೆ ಮಾತ್ರ ಇದೊಂದು ಅವಕಾಶ ಇದೆ, ಇಲ್ಲದಿದ್ರೆ ಬೇರೆಯವರು ಏನು ಮಾತಾಡೋದಕ್ಕೆ ಎಲ್ಲ ಅವಕಾಶ ಇರೋದಿಲ್ಲ.
ಅವಕಾಶ ಹೌದು ಮೇಡಮ್, ಹೌದು. ಇವ್ರಿಗೆ ಮಾತ್ರ ಒಂದು ವಿಶೇಷವಾಗಿರ್ತಕ್ಕಂಥ ಅವಕಾಶವನ್ನು ಚುನಾವಣಾ ಆಯೋಗ ಕಲ್ಪಿಸಿಕೊಟ್ಟಿದೆ. ಜೊತೆಗೆ ಮುಂದುವರೆದು ಮೇಡಮ್, ಕೆಲವರು ಪಾರ್ಷಿಯಲ್ ಬ್ಲೈಂಡ್ ಅಂತಿರ್ತಾರೆ.
ಹಾಂ.
ಒಂದು ಸ್ವಲ್ಪ ಅರ್ಧ ಕಾಣುತ್ತೆ, ಅರ್ಧ ಕಾಣೋದಿಲ್ಲ, ಸ್ಪಷ್ಟತೆ ಇರೋದಿಲ್ಲ ಅವರಿಗೆ ಕಾಣತಕ್ಕಂಥದ್ದು. ಅದಕ್ಕೆ ಭೂತ ಕನ್ನಡಿಗಳು ಅಂತ ಹೇಳ್ತಕ್ಕಂಥದ್ದು ಒಂದು ಮ್ಯಾಗ್ನಿಫೈಡ್ ಗ್ಲಾಸನ್ನು ಸಹ ನಾವು ಎಲ್ಲಿ ಅವಶ್ಯಕತೆ ಇದೆಯೋ ಆ ಒಂದು ಮತಗಟ್ಟೆಗಳಿಗೆ ಕೊಟ್ಟಿರ್ತೇವೆ. ಆ ಪಟ್ಟಿ ಮಾಡ್ಕೊಂಡಿರ್ತೇವೆ ಮೊದಲೇ, ಯಾರಿಗೆ ಪಾರ್ಷಿಯಲ್ ಬ್ಲೈಂಡ್ಸ್ ಇದ್ದಾರೆ ಅವರಿಗೆ ನಾವು ಭೂತ ಕನ್ನಡಿ ಬೇಕಾಗಿದೆ ಅಂತಕ್ಕಂಥ ಪಟ್ಟಿ ಮಾಡ್ಕೊಂಡಿರ್ತೀವಿ. ಅದರ ಆಧಾರದ ಮೇಲೆ ಅಲ್ಲಿ ಭೂತ ಕನ್ನಡಿಗಳನ್ನು ಸಹ ಕೊಡಲಾಗಿರ್ತದೆ. ಅವುಗಳ ಸಹಾಯದಿಂದಲೂ ಸಹ ಅವರು ಮತದಾನ ಮಾಡಲಿಕ್ಕೆ ಅವಕಾಶ ಇದೆ.
ಇನ್ನು ಜಂಟಿ ನಿರ್ದೇಶಕರಾದ ಎಸ್ ನಟರಾಜ್ ಅವರೇ, ಆರಂಭದಲ್ಲಿ ಹೇಳಿದ್ರಿ ವಿಕಲಚೇತನರು ಅಂತಂದ್ರೆ ಯಾರನ್ನೆಲ್ಲ ಗುರುತಿಸ್ತೀವಿ ಅಂತನ್ಬಿಟ್ಟು, ಬುದ್ಧಿಮಾಂದ್ಯರನ್ನು ಕೂಡ ಈ ಪಟ್ಟಿಯಲ್ಲಿ ತಾವು ಹೇಳಿದ್ರಿ. ಇವ್ರಿಗೂ ಕೂಡ ಮತದಾನ ಮಾಡುವಂತಹ ಅವಕಾಶ ಏನಾದರೂ ಇದೆಯಾ?
ಮೇಡಮ್, ಬುದ್ಧಿಮಾಂದ್ಯರಲ್ಲಿ ನಾವು ಭಾಳ ಮುಖ್ಯವಾಗಿ ಮೂರು ಭಾಗಗಳನ್ನು ಮಾಡ್ಕೊಳ್ತೀವಿ. ಅದರಲ್ಲಿ ಮೈಲ್ಡು, ಮಾಡ್ರೇಟು, ಸಿವಿಯರ್ ಅಂತ ಹೇಳ್ಬಿಟ್ಟು. ಈ ಮೈಲ್ಡು ಮತ್ತು ಮಾಡ್ರೇಟ್ ಇರ್ತಕ್ಕಂಥವ್ರು ಅವರಿಗೆ ಯಾರಿಗೆ ಮತದಾನ ಮಾಡಬೇಕು ಎನ್ನತಕ್ಕಂಥ ವಿವೇಚನೆ ಸ್ವಲ್ಪ ಅವ್ರಿಗಿರ್ತದೆ ಮೇಡಮ್. ಹಾಗಾಗಿ ಅವರು ಮತದಾನ ಮಾಡಲಿಕ್ಕೆ ಅವಕಾಶ ಇದೆ. ಈ ಸಿವಿಯರ್ ಅಂತ ನಾವೇನು ಕರಿತೀವಿ, ಅವರಿಗೆ ತೀವ್ರತರವಾಗಿರ್ತಕ್ಕಂಥ ಬುದ್ಧಿಮಾಂದ್ಯತೆ ಇರ್ತದೆ. ಮಲ್ಟಿಪಲ್ ಡಿಸೆಬಿಲಿಟಿ ಅಂತ ನಾವು ಕರಿತೀವಿ, ಬಹುವಿಧದ ಸಮಸ್ಯೆಗಳನ್ನು ಅವ್ರು ಹೊಂದಿರ್ತಾರೆ. ಹಾಗಾಗಿ ಅವರು ಮತದಾನ ಮಾಡಲಿಕ್ಕೆ, ನಿರ್ಧಾರ ಮಾಡಲಿಕ್ಕೆ ಅವಕಾಶ ಆಗೋದಿಲ್ಲ. ಆದ ಕಾರಣ ಅವರಿಗೆ ಮತದಾನದಲ್ಲಿ ಭಾಗವಹಿಸ್ತಕ್ಕಂಥ ಅವಕಾಶ ಇರೋದಿಲ್ಲ ಮೇಡಮ್.
ವಿಕಲಚೇತನರೇ ಸಂಪೂರ್ಣ ಕಾರ್ಯನಿರ್ವಹಿಸುವಂತಹ ಮತಗಟ್ಟೆಗಳನ್ನು ಕೂಡ ಮಾಡಿದ್ದೇವೆ ಅಂತನ್ಬಿಟ್ಟು ಚುನಾವಣಾ ಆಯೋಗದಿಂದ ಹೇಳ್ತಾ ಇದ್ರು. ಆ ಬಗ್ಗೆ ಒಂದಿಷ್ಟು ಮಾಹಿತಿ, ಎಲ್ಲೆಲ್ಲಿದೆ ವಿಕಲಚೇತನರೇ ನಡೆಸುವಂತಹ ಮತಗಟ್ಟೆಗಳು?
ಮೇಡಮ್, ನಮ್ಮ ರಾಜ್ಯದಲ್ಲಿ ಒಟ್ಟು 224 ವಿಧಾನಸಭಾ ಕ್ಷೇತ್ರಗಳಿವೆ. ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ ಒಂದರಂತೆ ವಿಕಲಚೇತನರೇ ನಿರ್ವಹಿಸ್ತಕ್ಕಂಥ ಮತಗಟ್ಟೆಗಳನ್ನು, ವಿಶೇಷ ಮತಗಟ್ಟೆಗಳನ್ನು ರಚನೆ ಮಾಡ್ತಾ ಇದ್ದೇವೆ. ಇದರಲ್ಲಿ ಎಲ್ಲ ಅಧಿಕಾರಿಗಳು, ಅಂದರೆ ಪ್ರಿಸೈಡಿಂಗ್ ಆಫೀಸರ್, ನಾವೇನು ಮತಗಟ್ಟೆ ಅಧಿಕಾರಿ ಅಂತ ಕರಿತೀವಿ, ಅವರಿಂದ ಒಳಗೊಂಡಂತೆ ಎಲ್ಲ ಅಧಿಕಾರಿಗಳು ಸಹ ಅಲ್ಲಿ ವಿಕಲಚೇತನರೇ ಇರ್ತಾರೆ. ಮತ್ತೆ ಇಂತಹ ಮತಗಟ್ಟೆಗಳನ್ನ ಗುರುತಿಸಬೇಕಾದ್ರೆ ನಾವು ಎಲ್ಲಿ ವಿಕಲಚೇತನ ಮತದಾರರ ಸಂಖ್ಯೆ ಹೆಚ್ಚಾಗಿದೆ ಅವುಗಳನ್ನು ನೋಡಿ ಗುರುತಿಸಲಾಗಿದೆ. ಈ ಒಂದು ವಿಶೇಷ ಮತಗಟ್ಟೆಗಳಿಗೆ ಸಂಬಂಧಪಟ್ಟಂತೆ ಒಂದು ವಿಶೇಷ ಅಲಂಕಾರವನ್ನೆಲ್ಲವನ್ನು ಮಾಡಿಕೊಂಡು ಎಲ್ಲ ಮತಗಟ್ಟೆ ಅಧಿಕಾರಿಗಳು ವಿಶೇಷ ಚೇತನರೇ ನಿರ್ವಹಿಸುವಂತೆ ನಾವು 224 ಮತಗಟ್ಟೆಗಳನ್ನು ನಾವು ಈಗಾಗಲೇ ರಚನೆ ಮಾಡಿದ್ದೇವೆ.
ಇನ್ನು ಸಾಕಷ್ಟು ವ್ಯವಸ್ಥೆಯನ್ನ ನೀವು ವಿಕಲಚೇತನರಿಗೆ ಮತದಾನ ಮಾಡೋದಕ್ಕೆ ಮಾಡಿಕೊಟ್ಟಿದ್ದೀರಾ. ಬೇರೇನು ವ್ಯವಸ್ಥೆ ಇದೆ ವಿಕಲಚೇತನರಿಗೆ ಮುಖ್ಯವಾಗಿ?
ಮೇಡಮ್, ಮುಖ್ಯವಾಗಿ ನಾವು ಎಲ್ಲೆಲ್ಲಿ ಗಾಲಿ ಕುರ್ಚಿಗಳ ಅಗತ್ಯ ಇದೆ, ವೀಲ್ ಚೇರ್ಸ್ ಅಂತ ನಾವು ಕರಿತೀವಿ, ಗಾಲಿ ಕುರ್ಚಿಗಳ ಅವಶ್ಯಕತೆ ಇದೆ. ಆ ಗಾಲಿ ಕುರ್ಚಿಗಳನ್ನು ಪ್ರತಿ ಮತಗಟ್ಟೆಯಲ್ಲೂ ಸಹ ವ್ಯವಸ್ಥೆಗಳನ್ನು ಮಾಡಿದ್ದೇವೆ. ವಿಕಲಚೇತನ ಮತದಾರರು, ದೈಹಿಕ ವಿಕಲಚೇತನ ಮತದಾರರು ಸಾರಿಗೆ ವ್ಯವಸ್ಥೆಯನ್ನು ಮಾಡಿಕೊಂಡು ಅಲ್ಲಿಗೆ ಬಂದನ ಮೇಲೆ ಅಲ್ಲಿ ವೀಲ್ ಚೇರಲ್ಲಿ ಕೂರಿಸ್ಕೊಂಡು ಅವರನ್ನು ಒಳಗಡೆ ಹೋಗಿ ಮತದಾನ ಮಾಡಲಿಕ್ಕೆ ಅವಕಾಶ ಕಲ್ಪಿಸ್ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಲಾಗಿದೆ. ಮತ್ತು ಅವರಿಗೆ ಈಗಾಗಲೇ ಹೇಳಿದಾಗೆ ತರಬೇತಿ ಪಡೆದಿರ್ತಕ್ಕಂಥ ಸ್ವಯಂ ಸೇವಕರ ಸಹಾಯವನ್ನು ಸಹ ಕೊಡ್ತಾ ಇದ್ದೇವೆ ನಾವು ಅವರಿಗೆ. ಕೆಲವು ಮತಗಟ್ಟೆಗಳಲ್ಲಿ ಶ್ರವಣದೋಷಗಳು ಉಳ್ತಕ್ಕಂಥ ವಿಕಲಚೇತನರಿಗೆ ಅಭ್ಯರ್ಥಿಗಳ ವಿವರಗಳನ್ನು ಮತ್ತು ಮತಗಟ್ಟೆಯ ವಿವರಗಳನ್ನು ಮತ್ತು ಚಿಹ್ನೆಗಳ ಸಂಬಂಧಪಟ್ಟಂತೆ ಒಂದು ಸೈನ್ ಲ್ಯಾಂಗ್ವೇಜ್ ಅಂತ ನಾವು ಕರಿತೀವಿ, ಒಂದು ಸಂಖ್ಯಾ ಒಂದು ಭಾಷೆಯ ಗೊತ್ತಿರ್ತಕ್ಕಂಥವ್ರು, ಅವರ ಮುಖಾಂತರ ಅವರಿಗೆ ಮಾಹಿತಿಗಳನ್ನು ಕೊಡಿಸ್ತಕ್ಕಂಥ ವ್ಯವಸ್ಥೆಗಳನ್ನು ಮಾಡಿದ್ದೇವೆ.
ಹಾಂ
ಜೊತೆಗೆ ವಿಕಲಚೇತನ ಸ್ನೇಹಿ ಶೌಚಾಲಯಗಳನ್ನು ನಿರ್ಮಾಣ ಮಾಡಲಿಕ್ಕೆ ಹೇಳಿದ್ದೇವೆ. ವಿಕಲಚೇತನ ಸ್ನೇಹಿ ಶೌಚಾಲಯಗಳಿಗೆ ಹೋಗಬೇಕಾದ್ರೆ ಅಥವಾ ಹೆಲ್ಪ್ ಡೆಸ್ಕ್ಗಳು ಎಲ್ಲಿದ್ದಾವೆ ಅಂತಕ್ಕಂಥ ಮಾಹಿತಿಗಳನ್ನು ನೋಡಿಸ್ಲಿಕ್ಕೆ ಸೈನೇಜಸ್ ಅಂತ ಕರಿತೀವಿ ನಾವು, ಸೂಚನಾ ಫಲಕಗಳನ್ನು ಸಹ ಮತಗಟ್ಟೆಗಳಲ್ಲಿ ಆಗಬೇಕು ಅಂತಕ್ಕಂಥ ಒಂದು ಇದನ್ನು ಸಹ ಅವರಿಗೆ ನಾವು ಮಾಡಲಾಗಿದೆ. ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಅವರಿಗೆ ಒಂದು ಸಹಾಯವಾಣಿ ಕೇಂದ್ರಗಳನ್ನು ತೆರೆಯಲಾಗಿದೆ ಪ್ರತಿ ಜಿಲ್ಲೆಗಳಲ್ಲೂ ಸಹ.
ಹಾಂ ಹಾಂ ಅದಕ್ಕೆ ಏನಾದರೂ ಬೇರೆ ಸಂಖ್ಯೆ ಇದೆಯಾ?
ಬೇರೆ ಸಂಖ್ಯೆಗಳು ಜಿಲ್ಲೆಗಳಲ್ಲಿ ಕೊಟ್ಟಿರ್ತಾರೆ ಸಂಖ್ಯೆಗಳನ್ನು. ಇಡೀ ರಾಜ್ಯಕ್ಕೆ ಸಂಬಂಧಪಟ್ಟಂತೆ 1950 ರಾಜ್ಯಕ್ಕೆ ಸಂಬಂಧಪಟ್ಟ ಸಹಾಯವಾಣಿ ಇದೆ. ಜಿಲ್ಲೆಗಳಲ್ಲಿ ಪ್ರತ್ಯೇಕ ಪ್ರತ್ಯೇಕ ಸಹಾಯವಾಣಿಗಳನ್ನು ಕೊಟ್ಟುಕೊಂಡು ಅದರಲ್ಲಿ ಸಹ ವ್ಯವಸ್ಥೆಗಳನ್ನು ಮಾಡ್ಕೊಳ್ಳೋದಾಗಿರ್ತದೆ. ಜೊತೆಗೆ ಕಣದಲ್ಲಿರ್ತಕ್ಕಂಥ ಅಭ್ಯರ್ಥಿಗಳ ಮಾಹಿತಿಗಳನ್ನು ಒಳಗೊಂಡಂಥ ಈಗಾಗಲೇ ಹೇಳಿದಾಗೆ ಬ್ರೈಲ್ ಬ್ಯಾಲೆಟ್ ಪೇಪರ್ಗಳನ್ನು ಅವ್ರಿಗೆ ಕೊಡಲಾಗ್ತಾ ಇದೆ. ಅವರಿಗೆ ಬಹಳ ಮುಖ್ಯವಾಗಿ ನಾವು ವಿಕಲಚೇತನರ ಎಲ್ಲ ಸೌಲಭ್ಯಗಳು ನಿಮಗೆ ಅಲ್ಲಿ ಮತಗಟ್ಟೆಗಳ ವ್ಯವಸ್ಥೆ ಕಲ್ಪಿಸಲಾಗಿದೆ, ನೀವು ದಯವಿಟ್ಟು ಬಂದು ಮತದಾನ ಮಾಡಿ ಅಂತಕ್ಕಂಥ ಒಂದು ಸಂದೇಶಗಳನ್ನು, ಜಾಗೃತಿಯನ್ನು ಸ್ವೀಪ್ ಆಕ್ಟಿವಿಟೀಸ್ ಮುಖಾಂತರ ನಾವು ಎಲ್ಲ ಮತದಾರರಿಗೆ ಮುಟ್ಟಿಸ್ತಕ್ಕಂಥ ವ್ಯವಸ್ಥೆಗಳನ್ನು ಮಾಡ್ತಾ ಇದ್ದೇವೆ.
ಯಾರೊಬ್ಬರೂ ಮತದಾನದಿಂದ ಹಿಂದುಳಿಯಬಾರದು. ಪ್ರತಿಯೊಬ್ಬರ ಮತವೂ ಕೂಡ ಅಮೂಲ್ಯ. ಪ್ರತಿಯೊಬ್ಬರೂ ಮತದಾನವನ್ನು ಮಾಡಬೇಕು. ಇದು ಅವರ ಹಕ್ಕು. ಈ ಹಕ್ಕನ್ನು ಚಲಾಯಿಸಿ ಒಳ್ಳೆಯ ಸರ್ಕಾರವನ್ನು ಬರೋದಕ್ಕೆ ಎಲ್ಲರೂ ಕೂಡ ಶ್ರಮಿಸಬೇಕು. ಈ ನಿಟ್ಟಿನಲ್ಲಿ ವಿಕಲಚೇತನರ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಜೊತೆಗೆ ಚುನಾವಣಾ ಆಯೋಗ ಇಬ್ಬರು ಕೂಡ ಸಾಕಷ್ಟು ಪೂರ್ವ ತಯಾರಿಗಳನ್ನು ಮಾಡಿಕೊಂಡಿದ್ದೀರಾ. ಇನ್ನು ನಮ್ಮ ವಿಕಲಚೇತನರು ಬಂದು ಮತವನ್ನು ಚಲಾಯಿಸಬೇಕಷ್ಟೇ, ಯಾರೂ ತಪ್ಪಿಸದೆ ದಯವಿಟ್ಟು 26ನೇ ತಾರೀಕು ಮತವನ್ನು ಚಲಾಯಿಸಬೇಕು. ಮತ್ತು ಮೇ 7ನೇ ತಾರೀಕು ಕೂಡ ಇನ್ನು ಸಮಯ ಇದೆ ಅದಕ್ಕೆ. ಈಗಲೂ ಕೂಡ ಅದಕ್ಕೆ ಅವರು ಸಾಕಷ್ಟು ಸಿದ್ಧತೆಗಳನ್ನು ಮಾಡ್ಕೋಬಹುದು. ಏನಾದರೂ ಗಾಲಿ ಕುರ್ಜಿಗಳು ಬೇಕಾಗಿದ್ರೆ ಅಥವಾ ಬೇರೆ ಏನಾದರೂ ವ್ಯವಸ್ಥೆ ಬೇಕಾಗಿದ್ರೆ ಅದಕ್ಕೂ ಕೂಡ ಅವರು ಬೇಡಿಕೆಯನ್ನು ಸಲ್ಲಿಸಬಹುದು. ಅದಕ್ಕೆ ಅವಕಾಶ ಇದೆ ಅಲ್ವೇ?
ಸಲ್ಲಿಸ್ಬೋದು. ಹೌದು ಹೌದು.
ಇವತ್ತು ನಾವು ವಿಕಲಚೇತನರಿಗೆ ಇರುವಂತಹ ಸೌಲಭ್ಯಗಳ ಬಗ್ಗೆ ಮಾತ್ರ ಮಾತಾಡಿದ್ವಿ. ನಮ್ಮ ನಾಳಿನ ಈ ಕಾರ್ಯಕ್ರಮದಲ್ಲಿ ಹಿರಿಯ ನಾಗರಿಕರಿಗೆ ಏನೆಲ್ಲ ಸೌಲಭ್ಯಗಳನ್ನು ಮತಗಟ್ಟೆಯಲ್ಲಿ ಮಾಡಿಕೊಡ್ತಾ ಇದ್ದೀರಾ, ಈ ಬಗ್ಗೆ ಮಾತಾಡೋಣ. ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ತಮಗೆ ಧನ್ಯವಾದಗಳು. ಮತ್ತೆ ನಾಳೆ ಭೇಟಿಯಾಗೋಣ. ನಮಸ್ಕಾರ.
ನಮಸ್ಕಾರ ಮೇಡಮ್.